ರಾಜ್ಯದ 3 ವಿಧಾನಸಭಾ ಕ್ಷೇತ್ರಗಳ ಪೈಕಿ ಈಗಾಗಲೇ 3 ಕ್ಷೇತ್ರಗಳಲ್ಲೂ ಕೂಡ ಎಲ್ಲ ಪಕ್ಷದ ನಾಯಕರು ಭರ್ಜರಿ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ನವೆಂಬರ್ 11ಕ್ಕೆ ಬಹಿರಂಗ ಪ್ರಚಾರಕ್ಕೆ ಕಡೆಯ ದಿನ. ಹೀಗಾಗಿ ನಾಯಕರು ಕಾಲಿಗೆ ಚಕ್ರ ಕಟ್ಕೊಂಡಿರೋರ್ ಹಾಗೆ ಬಿರು ಬಿಸಿಲಿನ ನಡುವೆಯೂ ಭರ್ಜರಿ ಪ್ರಚಾರ ಕಾರ್ಯವನ್ನ ಮಾಡ್ತಾ ಇದ್ದು ಮತಬೇಟೆಗಾಗಿ ನಾನಾ ತಂತ್ರಗಳನ್ನ ಹೆಣಿತಾ ಇದ್ದಾರೆ. ಇದರಲ್ಲಿ ಹಾಲಿ ಸಿಎಂ ಹಾಗೆ ಮಾಜಿ ಸಿಎಂ ಮತಬೇಟೆ ಕೂಡ ನಡೀತಾ ಇದೆ. ಹೀಗಾಗಿ ಉಪಚುನಾವಣೆಯ ಕಾವು ಮತ್ತಷ್ಟು ರಂಗು ಪಡೆದುಕೊಂಡಿದೆ. ಈ 3 ಕ್ಷೇತ್ರಗಳಲ್ಲಿ ಪ್ರಮುಖವಾಗಿ ಕಾಂಗ್ರೆಸ್ ಬಿಜೆಪಿ ನಡುವೆ ನೇರ ನೇರ ಪೈಪೋಟಿ ಅಂತಂದ್ರೂ ಕೂಡ ಚನ್ನಪಟ್ಟಣದಲ್ಲಿ ಕಾಂಗ್ರೆಸ್ ವರ್ಸಸ್ ಜೆಡಿಎಸ್ ಅನ್ನುವಂತಾಗಿದೆ. ಸೊ CM Siddaramaiah ಈಗಾಗಲೇ ಚನ್ನಪಟ್ಟಣದಲ್ಲೂ ಕೂಡ ಭರ್ಜರಿ ಪ್ರಚಾರದಲ್ಲಿ ಭಾಗಿಯಾಗಿದ್ರು. ಸಂಡೂರಿನಲ್ಲಿ ಸದ್ಯ ಮತ ಪ್ರಚಾರವನ್ನ ಮಾಡ್ತಿದ್ದಾರೆ. ಹಾಗೆ ಶಿಗ್ಗಾವಿಗೂ ಕೂಡ ಹೋಗಿ ಜನರ ಗಮನವನ್ನ ಸೆಳೆಯೋದಕ್ಕೆ ಭಾಷಣದ ಮುಖಾಂತರ ಗಮನ ಸೆಳೆದ್ರು. ಹಣಬಲ ತೋಳ್ಬಲದಲ್ಲಿ ಸಂಡೂರನ್ನ ವಶಪಡಿಸಿಕೊಳ್ಳೋದಕ್ಕೆ ಬರ್ತಾರೆ. ಬಿಜೆಪಿ ಸೋಲಿಸಿ ಬಳ್ಳಾರಿಯನ್ನ ಉಳಿಸಬೇಕು. ಬಳ್ಳಾರಿಗೆ ನಾನು ಬಂದಾಗ ರೆಡ್ಡಿ ಶ್ರೀರಾಮುಲು ಭಾಷಣ ಮಾಡೋದಕ್ಕೂ ಜಾಗ ಕೊಡದೆ ಅವಮಾನ ಮಾಡಿದ್ರು. ದೇವಸ್ಥಾನದ ಬಾಗಿಲಲ್ಲಿ ಒಬ್ನೇ ನಿಂತು ಭಾಷಣ ಮಾಡಿ ಹೋಗಿದ್ದೆ ಅಂತ ಹಳೆ ನೆನಪುಗಳನ್ನ ಹೇಳ್ತಾ ಮತಬೇಟೆಯನ್ನ ಮಾಡಿದರು. ಇನ್ನು ಸಂಡೂರಿನಲ್ಲಿ ಬಿಜೆಪಿ ಅಭ್ಯರ್ಥಿ Bangaru hanumanthu ಅವರ ಪರ ಮಾಜಿ ಸಿಎಂ ಬಿಎಸ್ವೈ ಪ್ರಚಾರವನ್ನ ನಡೆಸಿದ್ದಾರೆ. ಕಾಂಗ್ರೆಸ್ ಮುಳುಗ್ತಾ ಇರೋ ಹಡಗು, CM Siddaramaiah ಚೇರ್ ಯಾವಾಗ ಖಾಲಿಯಾಗುತ್ತೋ ಗೊತ್ತಿಲ್ಲ. ಕಾಂಗ್ರೆಸ್ ಹಣ, ಹೆಂಡ, ಅಧಿಕಾರ, ತೋಳ್ಬಲದಿಂದ ಅಧಿಕಾರಕ್ಕೆ ಬರೋದಕ್ಕೆ ಪ್ರಯತ್ನ ಮಾಡ್ತಾ ಇದೆ. ಹೀಗಾಗಿ ಹನುಮಂತುಗೆ ಮತ ನೀಡಿ ಗೆಲ್ಸಿ ಅಂತ ಬಿಎಸ್ವೈ ಪ್ರಚಾರದಲ್ಲಿ ಹೇಳಿದ್ರು. ಇದು ಕೇವಲ ಸಂಡೂರು ಮಾತ್ರ ಅಲ್ಲ, ಶಿಗ್ಗಾವಿ, ಚನ್ನಪಟ್ಟಣ ಈ 3 ಕ್ಷೇತ್ರಗಳಲ್ಲೂ ಈ ರೀತಿಯಾಗಿ ಜನರ ಗಮನವನ್ನ ಸೆಳೆಯೋದಕ್ಕೆ ಭಾಷಣದಲ್ಲಿ ಆರೋಪ ಪ್ರತ್ಯಾರೋಪಗಳನ್ನ ಮಾಡ್ತಾ ಸವಾಲು ಹಾಕುತ್ತಾ ನಾಯಕರು ಭರ್ಜರಿ ಪ್ರಚಾರವನ್ನ ಮಾಡ್ತಿದ್ದಾರೆ. ಹೀಗಿರುವಾಗ ಒಂದು ಸಮೀಕ್ಷೆ ಹೊರಬಿದ್ದಿದೆ. ಅಂದ್ರೆ ಈ 3 ಕ್ಷೇತ್ರಗಳಲ್ಲಿ ಯಾರ ಕೈ ಮೇಲಾಗುತ್ತೆ, ಯಾರಿಗೆ ಸೋಲಾಗುತ್ತೆ, ಯಾರಿಗೆ ಹಿನ್ನಡೆಯಾಗುತ್ತೆ ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಸಮೀಕ್ಷಾ ವರದಿಗಳನ್ನ ನೋಡಿ ನಾಯಕರು ಸ್ವಲ್ಪ ಟೆನ್ಷನ್ ನಲ್ಲಿದ್ದಾರೆ. ಸಂಡೂರಿನ ಸಮೀಕ್ಷೆ ಬಗ್ಗೆನೇ ಮೊದಲು ಹೇಳೋದಾದ್ರೆ, ಸಂಡೂರಿನಲ್ಲಿ ತುಕಾರಾಮ್ಗೆ ಒಂದು ರೀತಿ ವಿರೋಧ ಇದೆ. ಆದ್ರೆ Santhosh Lad ಪ್ರಭಾವ ವರ್ಕೌಟ್ ಆಗುತ್ತೆ ಅಂತ ಹೇಳ್ಬೋದು. ಸಿಎಂ ಡಿಸಿಎಂ ಪ್ರಚಾರ ಇಲ್ಲಿ ಪ್ಲಸ್ ಆಗುತ್ತೆ ಅಂತ ವರದಿ ಹೇಳಿದೆ. ಜೆಡಿಎಸ್ ಮತಗಳು ಕಾಂಗ್ರೆಸ್ನತ್ತ ವಾಲೋ ಸಾಧ್ಯತೆಗಳಿದೆ. ರೆಡ್ಡಿ ಹಾಗೂ ರಾಮುಲು ಮನಸ್ತಾಪದಿಂದ ಕಾಂಗ್ರೆಸ್ಗೆ ಒಂದು ರೀತಿ ಪ್ಲಸ್ ಆಗಬಹುದು ಅಂತ ಅಂದಾಜಿಸಲಾಗ್ತಾ ಇದೆ. ಮತದಾರರಿಗೆ ಹತ್ತಿರ ಆಗದ Bangaru hanumanthu ಸೋಲ್ತಾರೆ ಅನ್ನೋದು ಕೂಡ ಕಾಂಗ್ರೆಸ್ ಸಮೀಕ್ಷೆಯ ಸಾರಾಂಶ. ಇಲ್ಲಿ ಸಂಡೂರು ಕ್ಷೇತ್ರದಲ್ಲಿ ಬಿಜೆಪಿಯಿಂದ ಸ್ಪರ್ಧೆಗಿಳಿದಿರೋ Bangaru hanumanthu ಹಾಗೆ ಕಾಂಗ್ರೆಸ್ನಿಂದ ಕಣದಲ್ಲಿರೋ Annapoorna Thukaram ಹೆಸರಿಗಷ್ಟೇ ಅಭ್ಯರ್ಥಿಗಳು ಅಂತ ಹೇಳ್ಬಹುದು. ಆದರೆ ನಿಜವಾದ ಫೈಟ್ ಇರೋದು Janardhana Reddy ಮತ್ತು Santhosh Lad ನಡುವೆ. ಹೀಗಾಗಿ ಈ ಗೆಲುವು ಇಬ್ಬರಿಗೂ ಪ್ರತಿಷ್ಠೆಯ ಪ್ರಶ್ನೆ. ಅದರ ಹಿಂದೆ ಗಣಿ ಜಿಲ್ಲೆ ಬಳ್ಳಾರಿಯನ್ನ ಹಿಡಿತಕ್ಕೆ ತೆಗೆದುಕೊಳ್ಬೇಕು ಅನ್ನೋ ಹಪಾಹಪಿ ಕೂಡ ಎದ್ದು ಕಾಣುತ್ತೆ. ಯಾಕಂದ್ರೆ ಬಿಜೆಪಿ ಇಲ್ಲಿ ಚೊಚ್ಚಲ ಗೆಲುವು ದಾಖಲಿಸುವುದಕ್ಕೆ ಪ್ರಯತ್ನ ಪಡ್ತಾ ಇದೆ. ಕಾಂಗ್ರೆಸ್ ಸರ್ಕಾರದ ವಾಲ್ಮೀಕಿ ಹಗರಣ, ವಕ್ಫ್ ಆಸ್ತಿ ವಿವಾದ, ಮುಡಾ ಹಗರಣಗಳನ್ನ ಪ್ರಸ್ತಾಪ ಮಾಡ್ತಾ ಮತದಾರರನ್ನ ಸೆಳೆಯೋದಕ್ಕೆ ಟ್ರೈ ಮಾಡ್ತಾ ಇದೆ.
ಬಿವೈ ವಿಜಯೇಂದ್ರ ಗೆಲುವಿಗಾಗಿ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದ್ರೆ ಗಣಿಕುಳ Janardhana Reddy ಯೇ ಬಿಜೆಪಿಗೆ ಮೈನಸ್ ಪಾಯಿಂಟ್ ಆಗಿದ್ದಾರೆ. ಅವರು ಗಣಿ ಹಣವನ್ನ ಮಣ್ಣಿನಂತೆ ಚೆಲ್ಲಿದ್ರೂ ಗೆಲ್ಲೋದು ಕಷ್ಟ ಅಂತ ಸಂಡೂರಿನ ಕೆಲವು ಜನ ಹೇಳ್ಕೊಳ್ತಾ ಇದ್ದಾರೆ. ಸೊ ಇದು ಯಾವ ರೀತಿ ಎಲೆಕ್ಷನ್ ಮೇಲೆ ಎಫೆಕ್ಟ್ ಆಗುತ್ತೆ ಕಾದು ನೋಡ್ಬೇಕು. ಇನ್ನು ಶಿಗ್ಗಾವಿ ಕ್ಷೇತ್ರದ ಉಪಚುನಾವಣೆ ಬಗ್ಗೆ ಮಾತಾಡೋದಾದ್ರೆ ಇದು ಬಿಜೆಪಿ ಹಾಗೆ ಕಾಂಗ್ರೆಸ್ಗೂ ನಿಜಕ್ಕೂ ಪ್ರತಿಷ್ಠೆಯಾಗಿದೆ. ಹೀಗಾಗಿ ವಾಕ್ ಸಮರ ಕೂಡ ಕಂಡು ಬರ್ತಾ ಇದೆ. ಮತಗಳಿಕೆಗೆ ಉಭಯ ಪಕ್ಷಗಳ ನಾಯಕರು ಸಾಕಷ್ಟು ಆರೋಪಗಳನ್ನ ಮಾಡ್ತಾ ಸವಾಲ್ ಜವಾಬ್ ಅನ್ನೋದು ಕೂಡ ಜೋರಾಗಿ ಕಾಣಿಸ್ತಾ ಇದೆ. ಬಿಜೆಪಿ ಅಭ್ಯರ್ಥಿ ಭರತ್ Bommai ಪರ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಮತಬೇಟೆಯನ್ನ ಈಗಾಗಲೇ ನಡೆಸಿದ್ದಾರೆ. ಇನ್ನು ಮಾಜಿ ಸಿಎಂ Bommai ಜೊತೆ ಯತ್ನಾಳ್ ಪ್ರಚಾರವನ್ನ ಮಾಡಿದ್ದಾರೆ. ಮಾತಿನ ಮಲ್ಲ ಯುದ್ಧ ನಡೆಯೋ ಮಧ್ಯೆಯೇ ಕಾಂಗ್ರೆಸ್ನ ಆಂತರಿಕ ಸಮೀಕ್ಷೆ ಒಂದ್ ರೀತಿ ಸರ್ಕಾರದ ನಿದ್ದೆಗೆಡಿಸ್ಬಿಟ್ಟಿದೆ. ಯಾಕಂದ್ರೆ ಕಾಂಗ್ರೆಸ್ ಮಾಡಿರುವಂತಹ ಎರಡು ಆಂತರಿಕ ಸಮೀಕ್ಷೆಗಳ ವರದಿಗಳು ನಾಯಕರು ಅಲರ್ಟ್ ಆಗೋ ಹಾಗೆ ಮಾಡಿದೆ. ಶಿಗ್ಗಾವಿಯಲ್ಲಿ ಕಾಂಗ್ರೆಸ್ ಬಿಜೆಪಿ ನಡುವೆ ನೇರವಾದ ಹಣಾಹಣಿ ಇದೆ. ಅದರಲ್ಲೂ ಈ ಉಪಚುನಾವಣೆ ಮಾಜಿ ಮುಖ್ಯಮಂತ್ರಿ Bommai ಹಾಗೂ ರಾಜ್ಯದ ಕಾಂಗ್ರೆಸ್ ಸರ್ಕಾರದ ನಡುವೆ ನಡೀತಾ ಇರೋ ಕಾಳಗ ಅನ್ನೋ ಹಾಗೆ ಬಿಂಬಿತವಾಗ್ತಾ ಇದೆ. ಬಿಜೆಪಿ ಭದ್ರಕೋಟೆಯಾಗಿರೋ ಶಿಗ್ಗಾವಿಯನ್ನ ಈ ಸಲ ಶತಾಯಗತಾಯ ಕೈವಶ ಮಾಡ್ಕೊಳ್ಬೇಕು ಅಂತ ಕಾಂಗ್ರೆಸ್ ಪ್ಲಾನ್ ಮಾಡ್ಕೊಂಡಿದೆ. ಇನ್ನು ಬಿಜೆಪಿ ಅಭ್ಯರ್ಥಿ ಭರತ್ Bommai ಗೆ ಯಾವ ರೀತಿಯಾದಂತಹ ಪೂರಕ ವಾತಾವರಣ ಇದೆ ಗೆಲುವಿಗೆ ಅನ್ನೋದನ್ನ ಅಬ್ಸರ್ವ್ ಮಾಡೋದಾದ್ರೆ ಮಾಜಿ ಸಿಎಂ ಪುತ್ರ ಅನ್ನೋ ಟ್ರಂಪ್ ಕಾರ್ಡ್ ಇಲ್ಲಿ ಯೂಸ್ ಆಗುತ್ತೆ. ಇನ್ನು ಕ್ಷೇತ್ರದಲ್ಲಿ ಬಸವರಾಜ Bommai ಕೈಗೊಂಡ ಅಭಿವೃದ್ಧಿ ಕಾರ್ಯಗಳು, ಶಿಗ್ಗಾವಿ ಕ್ಷೇತ್ರ ಬಿಜೆಪಿಯ ಭದ್ರಕೋಟೆ ಆಗಿದೆ ಅನ್ನೋದು, ಇನ್ನು ಕ್ಷೇತ್ರದ ಮೇಲೆ ತಂದೆ Bommai ಅವರಿಗೆ ಇರೋ ಬಿಗಿ ಹಿಡಿತ, ಹಾಗೆ Bommai ಯ ರಾಜಕೀಯ ಗರಡಿಯಲ್ಲಿ ಅವರು ಬೆಳೆದಿದ್ದಾರೆ ಅನ್ನೋದು, ಇವೆಲ್ಲವೂ ಪ್ಲಸ್ ಆಗಬಹುದು. ಇದರ ಜೊತೆಗೆ ಕಾಂಗ್ರೆಸ್ ಅಭ್ಯರ್ಥಿ ಯಾಸಿರ್ ಖಾನ್ ಪಠಾಣ್ಗೆ ಯಾವ ರೀತಿ ಪ್ಲಸ್ ಆಗಬಹುದು ಅನ್ನೋದಕ್ಕೆ ಕೆಲವೊಂದು ಪಾಯಿಂಟ್ಸ್ ನೋಡೋದಾದ್ರೆ, ಈಗಾಗಲೇ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿರೋದು, ಹಾಗೆ ಅಲ್ಪಸಂಖ್ಯಾತ ಸಮುದಾಯದ ಅಭ್ಯರ್ಥಿ ಅನ್ನೋ ಟ್ರಂಪ್ ಕಾರ್ಡ್ ಇಲ್ಲಿ ಯೂಸ್ ಆಗ್ಬೋದು. ವೈಮನಸ್ಸನ್ನ ಮರೆತು ಅಜ್ಜಂಪೀರ್ ಖಾದ್ರಿ ಇಲ್ಲಿ ಕೈ ಜೋಡಿಸಿದ್ದಾರೆ. ಹಾಗೆ ಕಾಂಗ್ರೆಸ್ನ ಎಲ್ಲಾ ಆಕಾಂಕ್ಷಿಗಳು ಒಗ್ಗಟ್ಟಾಗಿ ಗೆಲುವಿಗಾಗಿ ಶ್ರಮಿಸ್ತಾ ಇದ್ದಾರೆ. ಇನ್ನು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಇಲ್ಲಿ ಕಾಂಗ್ರೆಸ್ ಸೋತಿದೆ ಅನ್ನೋ ಅನುಕಂಪ ಕೂಡ ವರ್ಕೌಟ್ ಆಗಬಹುದು. ಅದರ ಜೊತೆಗೆ ಇಲ್ಲಿ ಬಿಜೆಪಿ ಭದ್ರಕೋಟೆಯನ್ನ ಉಳಿಸ್ಕೊಳ್ಬೇಕು ಅನ್ನೋದು ಬಿಜೆಪಿಗಿರೋ ಅನಿವಾರ್ಯ. Bommai ನೇತೃತ್ವದಲ್ಲಿ ಬಿಜೆಪಿಯ ಮಾಜಿ ಶಾಸಕರು, ಮುಖಂಡರು, ಕಾರ್ಯಕರ್ತರು ಕಾಲಿಗೆ ಚಕ್ರ ಕಟ್ಕೊಂಡ ಹಾಗೆ ಭರತ್ ಪರ ಪ್ರಚಾರ ಮಾಡ್ತಿದ್ದಾರೆ. ರೋಡ್ ಶೋ, ಪ್ರಚಾರ ಸಭೆಗಳಲ್ಲಿ ನಾಯಕರಿಗೆ ಕೌಂಟರ್ ಕೊಡ್ತಿದ್ದಾರೆ. ಸಮೀಕ್ಷೆ ಏನ್ ಹೇಳುತ್ತೆ ಅಂತ ನೋಡೋದಾದ್ರೆ, ಶಿಗ್ಗಾವಿ ಕಾಂಗ್ರೆಸ್ನ ಭಿನ್ನ ಮತದಿಂದ ಹಿನ್ನಡೆಯಾಗೋ ಸೂಚನೆಗಳು ಸಿಕ್ಕಿವೆಯಂತೆ. ಕ್ಷೇತ್ರದಲ್ಲಿ ಜನರನ್ನ ರೀಚ್ ಆಗದ ಪಠಾಣ್ಗೆ ಮತಗಳು ಬರ್ತಾವಾ ಅನ್ನೋ ಡೌಟ್ ಶುರುವಾಗಿದೆ. Bommai ಪರ ಮುಸ್ಲಿಮರ ಸಾಫ್ಟ್ ಕಾರ್ನರ್ ಇದ್ದು ಭರತ್ ಮಾಡಿರೋ ಗ್ರೌಂಡ್ ವರ್ಕ್ ಇಲ್ಲಿ ಪ್ಲಸ್ ಆಗೋ ಚಾನ್ಸಸ್ ಇದೆ. ಹೀಗಾಗಿ ಶಿಗ್ಗಾವಿಯಲ್ಲಿ ಪ್ರಚಾರಕ್ಕೆ ವೇಗ ಕೊಡಬೇಕಾಗಿದೆ ಕಾಂಗ್ರೆಸ್. ಹೀಗಾಗಿ ಕಾಂಗ್ರೆಸ್ ನಾಯಕರು ಕೊನೆ ಕ್ಷಣದಲ್ಲಾದ್ರೂ ಅಲರ್ಟ್ ಆಗಲೇಬೇಕು. ಇನ್ನು ಚನ್ನಪಟ್ಟಣದ ಸಮೀಕ್ಷೆ ಪ್ರಕಾರ ಇಲ್ಲಿ ಒಂದ್ ರೀತಿ ನೆಕ್ ಟು ನೆಕ್ ಫೈಟ್ ಇದೆ. ಕ್ಷೇತ್ರ ಕೈವಶವಾಗೋದು ಅಷ್ಟೇನೂ ಈಸಿ ಅಲ್ಲ. ದೇವೇಗೌಡರ ಎಂಟ್ರಿಯಿಂದ ಸ್ವಲ್ಪ ಕಷ್ಟ ಆಗಬಹುದು. ಹೀಗಾಗಿ ಪ್ರಚಾರಕ್ಕೆ ಡಿಕೆ ಬ್ರದರ್ಸ್ ವೇಗ ಕೊಟ್ಟಿದ್ದು, ಯೋಗೇಶ್ವರ್ ಈ ಸಲ ಗೆದ್ದೇ ಗೆಲ್ತಾರೆ ಅಂತ ಕಾಂಗ್ರೆಸ್ನ ಆಂತರಿಕ ಸಮೀಕ್ಷೆ ಹೇಳಿದ್ಯಂತೆ. ಆದ್ರೂ ಕೂಡ ಈಗ ಗಮನಿಸಬೇಕಾಗತ್ತೆ ನಾವು, ಯೋಗೇಶ್ವರ್ ಅವರು ಕಾಂಗ್ರೆಸ್ಗೆ ಬಂದಂತ ಹಿನ್ನೆಲೆಯಲ್ಲಿ ಚುನಾವಣೆಯಲ್ಲಿ ಒಂದ್ ರೀತಿ ಲೆಕ್ಕಾಚಾರವೇ ಚೇಂಜ್ ಆಗಬಹುದು ಅನ್ನೋ ಆತ್ಮವಿಶ್ವಾಸದಲ್ಲಿ ಕೈ ನಾಯಕರು ಇದ್ರು. Nikhil kumaraswamy ಅಖಾಡಕ್ಕಿಳಿದ್ರು 60-40 ಅನ್ನೋ ವಾತಾವರಣ ಕ್ಷೇತ್ರದಲ್ಲಿತ್ತು. ಆದ್ರೆ ಕಾಂಗ್ರೆಸ್ ಲೆಕ್ಕಾಚಾರಗಳು ಸದ್ಯಕ್ಕೆ ತಲೆಕೆಳಗಾಗೋ ಹಾಗೆ ಕಾಣಿಸ್ತಾ ಇದೆ. ಚನ್ನಪಟ್ಟಣದಲ್ಲಿ Nikhil kumaraswamy ಅವರನ್ನೇ ಅಖಾಡಕ್ಕಿಳಿಸಿರೋ ಕುಮಾರಸ್ವಾಮಿ ಕ್ಷೇತ್ರ ಗೆಲ್ಲೋದಕ್ಕೆ ಪ್ಲಾನ್ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ ಸ್ಟ್ರಾಟಜಿಗೆ ಪರ್ಯಾಯವಾಗಿ ತಮ್ಮದೇ ಆದ ಕಾರ್ಯತಂತ್ರವನ್ನ ಪ್ರಯೋಗ ಮಾಡ್ತಿದ್ದಾರೆ. ಹೀಗಿರುವಾಗ ಜೆಡಿಎಸ್ ರಣತಂತ್ರವನ್ನ ಎದುರಿಸೋದು ಸಿಪಿ ಯೋಗೇಶ್ವರ್ಗೂ ಒಂದ್ ರೀತಿ ಸವಾಲಾಗಿದೆ. ಸಮೀಕ್ಷಾ ವರದಿಗಳಿಂದ ಅಲರ್ಟ್ ಆಗಿರುವಂತಹ ನಾಯಕರು ಕೊನೆ ಗಳಿಗೆಯಲ್ಲಿ ತಮ್ಮದೇ ಆದ ಸ್ಟ್ರಾಟಜಿಯನ್ನ ಮಾಡ್ತಿದ್ದಾರೆ. ಮೂರು ಕ್ಷೇತ್ರಗಳನ್ನ ಆಯಾ ಪಕ್ಷಗಳೇ ಉಳಿಸ್ಕೊಳ್ತಾವಾ, ಯಾರಿಗೆ ಪ್ಲಸ್ ಆಗಬಹುದು, ಯಾರಿಗೆ ಮೈನಸ್ ಅನ್ನೋ ಸಸ್ಪೆನ್ಸ್ ಮಾತ್ರ ಇನ್ನಷ್ಟು ಕುತೂಹಲಕ್ಕೆ ಕಾರಣ ಆಗಿದೆ. ಸೊ ನಿಮಗೇನನ್ಸುತ್ತೆ, ಈ ಮೂರು ಕ್ಷೇತ್ರಗಳಲ್ಲಿ ಯಾರು ಸೋಲ್ತಾರೆ, ಯಾರು ಗೆಲ್ತಾರೆ? ನಿಮ್ಮ ಉತ್ತರವನ್ನ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ.